ಭಾಳಷ್ಟು ಮಂದಿ ಮನೆಗಳು ಕಟ್ತಾರೋ, ಪತ್ರ ಬಡಿತಾರೋ, ಅದ್ರ ಮ್ಯಾಲ ಕುಂಬಿ ಕಟ್ತಾರೆ, ಗಾಳಿಗೆ ಪತ್ರ ಹಾರಬಾರ್ದು ಅಂತೇಳಿ. ಆ ಕುಂಬಿ ಒಳಗಿಂದ ಮನ್ಯಾಗ ನೀರು ಬರ್ತಾವ ಮತ್ತು ಆ ಕುಂಬಿ ಕಟ್ಟಿರೋ ಕಾರಣಕ್ಕಾಗಿ ತಂಪು ಹಿಡ್ದ ಪತ್ರಾಸು ಕಟ್ಟಾಕ ಕುಂಬ್ಯಾಗ. ಕುಂಬಿನ ಕಟ್ಟಂಗಿಲ್ಲ, ಗಾಳಿಗೆ ಪತ್ರಾಸು ಹಾರಂಗಿಲ್ಲ. ಅಂಥದ್ದು ಒಂದು ಟೆಕ್ನಿಕ್ ಈ ವಿಡಿಯೋದಾಗ ಐತಿ. ಮತ್ತು ಇನ್ನೊಂದು ಏನಂದ್ರೆ, ನಮಸ್ಕಾರ ರೀ. ಮನೆ ಕಟ್ಟಡದ ಹೊಸ ಹೊಸ ಟೆಕ್ನಿಕ್ಗಳು ರಿಸರ್ಚ್ ಮಾಡಿ ನಿಮಗೆ ತಿಳಿಸುವಂತ Dundappa Mestri. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋ ಪೂರ್ತಿ ನೋಡ್ರಿ. ನಾವು ಭಾಳ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ಇಂಥ ವಿಡಿಯೋಗಳು ಒಂದೇ ದಿವ್ಸಿಗೆ ಮಾಡಿ ಮುಗಿಸುವಂತ ವಿಡಿಯೋಗಳಲ್ಲ ಇವು. ಒಂದ್ ಮನಿ ಪೂರ್ತಿ ಮುಗಿ ತನಕ ಅದನ್ನ ವಿಡಿಯೋಗಳು ಇಟ್ಕೊಂತ ಅವನ್ನೆಲ್ಲ ಎಡಿಟ್ ಮಾಡಿ ಹಾಕ್ಬೇಕಂದ್ರ ಭಾರಿ ಕಷ್ಟ. ಮೊನ್ನೆ ಶುಕ್ರವಾರ ದಿವ್ಸನ ಈ ವಿಡಿಯೋ ಹಾಕ್ತಾನ ಅಂತ ಹೇಳಿದ್ನಿ. ಇವತ್ತು ಯಾವಾರ್ರಿ? ರವಿವಾರ. ಯಾಕೆ ಹಾಕಕ್ಕಾಗ್ಲಿಲ್ಲ ಗೊತ್ತೇನ್ರಿ? ಒಂದ್ ತಿಂಗಳ ವಿಡಿಯೋಗಳೆಲ್ಲ ಆಗಟ್ ಇಗಟ್ ಆಗಟ್ ಇಗಟ್ ಮಾಡಿರ್ತೀವಿ. ಅವನ್ನೆಲ್ಲ ಕೂಡಿಸಿ, ಅವನ್ನೆಲ್ಲ ಎಡಿಟ್ ಮಾಡಿ, ಅದಕ್ಕೆಲ್ಲ ಹಿನ್ನೆಲೆ ಮಾತಾಡಿ ಹಾಕಬೇಕು ಅಂದ್ರ ಮತ್ ನೀವು ಬೈತೀರಿ. ಟೆಕ್ನಿಕ್ ವಿಡಿಯೋ ಅಂತ ಹೇಳ್ತಿ, ಏನ್ ಐತೆ ಇದ್ರೊಳಗ ಟೆಕ್ನಿಕ್? ಗೋಡಿ ಕಟ್ಟೋದ್ರ ತೋರ್ಸಿದಿ ಆತು, ಹಿಂಗ ಅಂದ್ಬಿಡ್ತೀರಿ. ಹೊಸ ಹೊಸ ಟೆಕ್ನಿಕ್ಗಳನ್ನ ಇದ್ರಾಗ ನಾ ತೋರಿಸ್ರನ ನನಗ ನೀವು ಕಿಮ್ಮತ್ ಕೊಡ್ತೀರ ಅಂತ ನನಗೆ ಗೊತ್ತೈತಿ. ಹೊಸ ಹೊಸ ಟೆಕ್ನಿಕ್ಗಳನ್ನ ಬಹಳಷ್ಟು ಇದ್ರಾಗ ತೋರಿಸ್ತನು. ಎಲ್ಲರಿಗೂ ನಮಸ್ಕಾರ ರೀ. ಸ್ಟಾರ್ಟ್ ಮಾಡೋಣ್ರಿ ವಿಡಿಯೋ. ಫಸ್ಟ್ ಈ ಇಟಂಗಿ ಸೈಜ, ಇದ್ರ ರೇಟ ತಿಳ್ಕೊಂಡ್ರಿ, ಯಾವ ಟೈಪ್ ಐತಿ ಇದ, ಎಷ್ಟು ನಮೂನಿ ಸೈಜ್ ಬರ್ತಾವು. ಈಗ ನಾವು ತಂದಿದ್ದ ಸೈಜ್ ಇದು 2 ಫುಟ್ ಉದ್ದ, 8 ಇಂಚ್ ಹೈಟ, 6 ಇಂಚ ಅಗಲ. ಇದ್ರಾಗ ಯಾವ ಯಾವ ಸೈಜ್ ಬರ್ತಾವ ಅಂದ್ರೆ ರೀ, ಉದ್ದ ಎತ್ತರ ಎಲ್ಲ ಸೈಜಾಗು ಒಂದೇ ಸೇಮ್ ಇರ್ತೈತೆ ರೀ. ಇದು ಉದ್ದ ಎತ್ತರ ಒಂದೇ ಸೇಮ್, ಅಗಲ ಅಷ್ಟ ಹೆಚ್ಚು ಕಮ್ಮಿ ಬರ್ತೈತಿ. ಇದ್ರಾಗ ಅಗಲ 4 ಇಂಚಿದು ಬರ್ತೈತಿ, 6 ಇಂಚಿದು ಬರ್ತೈತಿ, 8 ಇಂಚು ಬರ್ತೈತಿ ರೀ, 9 ಇಂಚು ಬರ್ತೈತಿ ಅಗಲಕ್ಕೆ. ಉದ್ದಕ್ಕೆ ಎತ್ತರಕ್ಕೆ ಎಲ್ಲ ಒಂದೇ ಸೇಮ್ ಇರ್ತಾವ್ರಿ. ಇದ್ರ ರೇಟ್ ಎಷ್ಟು ಅಂದ್ರೆ, ಇನ್ನು ಇದ್ರಾಗ ಅಗಲ 4 ಇಂಚಿದ್ದು ತೊಂದ್ರೆ ಅಂದ್ರೆ 50 ರೂಪಾಯಿಗೆ ಒಂದು ಇಟ್ಟಂಗಿ, 6 ಇಂಚ್ ಅಗಲ ಇದ್ದಿತ್ತು ಅಂದ್ರೆ 70 ರೂಪಾಯಿ, 8 ಇಂಚ್ ಅಗಲ ಇದ್ದಿತ್ತು ಅಂದ್ರೆ 90 ರೂಪಾಯಿ, 9 ಇಂಚ್ ಅಗಲ ಇದ್ದಿತ್ತು ಅಂದ್ರೆ 97ರಿಂದ 100 ರೂಪಾಯಿ ತನಕ ಬೀಳ್ತೈತೆ ರೀ. ಈಗ ನಾ ಹೇಳಿದ ರೇಟ್ಗಳು ಒಂದು 2-3 ರೂಪಾಯಿ ಹೆಚ್ಚು ಕಮ್ಮಿ ರೀ, ಹೆಚ್ಚು ಕಡಿಮೆ ಒಂದು 2-3 ರೂಪಾಯಿ. ಇದು ನಮ್ಮಲ್ಲಿರೋ ರೇಟ್ ರೀ. ನಿಮ್ಮಲ್ಲಿ ಯಾವ ಥರ ಯಾವ ರೀತಿ ಐತಿ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಲೆಕ್ಕದಲ್ಲೇ ಇದು 4 ಸೈಜ್ ಒಳಗೆ ಯಾವ್ದು ಹಾಕ್ಬೇಕಂದ್ರೆ ಕಡಿಮೆ ರೇಟು ಆಗ್ಬೇಕು, ಗಾಡಿನೂ ಪಚ್ಚ ಆಗಬೇಕು ಅಂದ್ರೆ 6 ಇಂಚ್ ಅಗಲ ಇದ್ದಿದ್ದು ಇಟ್ಟಂಗಿ ಹಾಕಿದ್ರೆ ಚಲೋ ರೀ, ಗಾಡಿ ಪಚ್ಚ ಆಕತಿ, ರೇಟು ಕಡಿಮೆ ಆಕತ್ರಿ. ಇಲ್ಲಿ ಕಾಂತಿರೋ ಮನೆ ಮೇಲೆ ಹೋಗ್ಬೇಕು ನೋಡ್ರಿ ಎಲ್ಲ ಇಟ್ಟಂಗಿ ನೀವು. ಈಗಾಗಲೇ 2 ಫ್ಲೋರ್ ಬಿಲ್ಡಿಂಗ್ ಐತಿ ಇದು. 3ನೇ ಫ್ಲೋರಿಗೆ ಇವು ಇಟ್ಟಂಗಿ ಎಲ್ಲ ಶಿಫ್ಟ್ ಮಾಡೋದೈತಿ. ಹೊತ್ಕೊಂಡಂತೂ ಹೋಗಂಗಿಲ್ಲ, ಲಿಫ್ಟ್ ಐತಿ. ಆ ಲಿಫ್ಟ್ ಮುಖಾಂತರ ಎತ್ತು ಯಾವ ಟೈಪ್ ಎಬ್ಬಿಸ್ತೀವಿ ಮಟ್ರಿಯಲ್ ಅನ್ನೋದು ನೋಡೋಣ ಬರ್ರಿ.
ಹೆಂಗ್ರಿ? ಬ್ಯಾಡ್ರಿ. ಇನ್ನೂ ಸ್ವಲ್ಪ ಬರ್ಲಿ.
ನಾವು
ನಿಮ್ದೊಂದು ಮನೆ ಐತಿ ಈಗ, ಅದ್ರ ಮ್ಯಾಲೆ ಎರಡು ರೂಮ್ ಕಟ್ಬೇಕಂತಿರ್ತೀರಿ ನೀವು. ಆ ರೂಮ್ ಕಟ್ಬೇಕಂದ್ರೆ ಡೈರೆಕ್ಟ್ ನೀವು ಕಟ್ಸಕ್ಕೆ ಹೋಗ್ಬೇಡ್ರಿ. ಶಾಣೆ ಮೇಸ್ತ್ರಿನ ತಂದು ತೋರಿಸ್ರಿ, ಬೇಕಂದ್ರೆ ಇಂಜಿನಿಯರ್ ತಂದು ತೋರಿಸ್ರಿ. ತಳಗಿನ ಮನೆ ಫಸ್ಟ್ ಪಚ್ಚ ಐತೋ ಇಲ್ಲೋ. ಆ ನಂತರ ಇದೇ ಇಟ್ಟಂಗಿಲೆ ಕಟ್ಟಿದನ ಚಲೋ. ಯಾಕಂದ್ರೆ ಇದು ಹಗರ್ ಭಾಳ ಇರ್ತೈತಿ ಇಟ್ಟಂಗಿ, ವಜ್ಜೆ ಇರೋದಿಲ್ಲ. ನೀರಾಗ ಉಗಿದ್ರೆ ತೇಲಾಡ್ತೈತಿ ಇದು ಇಟ್ಟಂಗಿ. ಈ ಇಟ್ಟಂಗಿಂದ ಮ್ಯಾಗ ರೂಮ್ ಕಟ್ಟಿದ್ದು ಭಾಳ ಒಳ್ಳೇದು ರೀ, ವಜ್ಜೆ ಆಗೋದಿಲ್ಲ ಒಟ್ಟ ಇದು. ಇದೇ ಜಾಗದಾಗನ ರೂಮ್ಗಳು ಕಟ್ಟೋದೈತ್ರಿ ಈಗ. ಇಲ್ಲೇ ತೋರ್ಸತ್ತನ್ಲ ರೀ, ಇಲ್ಲೇ ರೂಮ್ಗಳು ಕಟ್ತೀವಿ. ನೀವು ವಿಡಿಯೋ ಪೂರ್ತಿ ನೋಡ್ರಿ ಅಂದ್ರೆ ಯಾವ ಟೈಪ್ ಕಟ್ತೀವಿ, ಏನೇನು ಮಾಡ್ತೀವೋ ಕಂಪ್ಲೀಟ್ ಪೂರ್ತಿ ಮಾಹಿತಿ ಸಿಗ್ತೈತೆ ರೀ. ಸ್ಲ್ಯಾಪ್ ಮ್ಯಾಲ ಇಟ್ಟಂಗಿ ಉಸುಕ ಏನಾದರೂ ತಂದು ಭಾಳಷ್ಟು ಉಗಿದಿತ್ತಂದ್ರೆ ಎಲ್ಲಿ ಬೇಕಲ್ಲೇ ಉಗ್ಯಾಕೆ ನಡೆಯಂಗಿಲ್ಲ ರೀ. ಇಂಥ ಜಾಗದಾಗನ ಮಟ್ರಿಯಲ್ ಸ್ಟಾಕ್ ಮಾಡ್ಬೇಕಂತೇಳಿ ಒಂದು ರೂಲ್ಸ್ ಐತಿ, ಅದು ಭಾಳ ಮಂದಿಗೆ ಗೊತ್ತಿಲ್ಲ ರೀ. ಈಗ ನಾ ಹೆಂಗೆ ಇಡ್ಸೇನಿ ನೋಡ್ರಿ, ಬೀಮ್ ಸೆಂಟ್ರ್ ಮಾಡಿ ಬೀಮ್ ಮೇಲೆ ಲೋಡ್ ಹಾಕೇನಿ ಈಗೆಲ್ಲ ಇದನ್ನು ಇಟ್ಟಂಗಿ ಆಗಲಿ ಉಸುಕಾಗಲಿ ಈ ರೀತಿ ಮಾಡಿಸ್ರೆ ಒಳ್ಳೇದು ರೀ. ಇಲ್ಲಿಕಂದ್ರೆ ಸ್ಲ್ಯಾಬ್ ಕ್ರ್ಯಾಕ್ ಬರ್ತಾವೆ. ಸ್ಲ್ಯಾಬ್ ಕ್ರ್ಯಾಕ್ ಬತ್ತಂದ್ರೆ ಆಮೇಲೆ ಭಾಳಷ್ಟು ಪ್ರಾಬ್ಲಮ್ಗಳು ಆಕ್ಕವು, ಸೋರಾಕತ್ತಾವು, ಇಲ್ಲಿಕ ಸ್ಲ್ಯಾಬ್ ಅದ್ರಾಕತಿ. ಇದನ್ನು ಮೇಸ್ತ್ರಿಗಳ ಲೇಬರ್ಗಳಿಗೆ ಹೇಳಿ ಮಾಡಿಸ್ಬೇಕು. ಇಲ್ಲಿಕರ ಮಾಲಕಾದ್ರೂ ಲೇಬರ್ಗೆ ಹೇಳಿ ಈ ರೀತಿ ಮಟ್ರಿಯಲ್ ಇಡಿಸ್ಬೇಕು ರೀ.
ನಾಲ್ಕು ಮಂದಿ ಕೂಡಿಸಿ 600 ಇಟಂಗಿ, ಒಂದು ಬ್ರಾಸ್ ಉಸಕ ಒಂದೇ ದಿವ್ಸದಾಗ ಶಿಫ್ಟ್ ಮಾಡೇವ್ರಿ ಮ್ಯಾಲ. ಇದಕ್ಕೆಲ್ಲ ಮೇನ್ ಕಾರಣ ಏನಂದ್ರೆ ಈ ಲಿಫ್ಟ್ ರೀ. ಈ ಲಿಫ್ಟ್ ಇದ್ರನ ಭಾಳ ಕೆಲಸ ಆಕತಿ, ಲೇಬರ್ ಕಡಿಮೆ ಇದ್ದರು. ಇದರಿಂದ 4 ರೂಪಾಯಿ ಉಳಿತಾಯ ಆಕತ್ರಿ. ಈ ಲಿಫ್ಟ್ ಬಗ್ಗೆನ ಒಂದು ವಿಡಿಯೋ ಮಾಡಿ ಹಾಕೋದನ್ರಿ, ಇದ್ರಾಗ ಬ್ಯಾಡ ಅದೀಗ ಸಪ್ರೇಟ್ ಅದನ್ನೊಂದು ವಿಡಿಯೋ ಬೇರೆ ಮಾಡಿ ಹಾಕ್ತಾನು. ಈ ಲಿಫ್ಟ್ ಹೆಂಗೆ ತಾನಿ, ಏನು ಮಾಡಿನಿ, ಇದೊಂದು ದೊಡ್ಡ ಸ್ಟೋರಿನ ಐತಿ ಇದ್ರದ್ದು. ಈ ಇಟಂಗಿ ಸಿಮೆಂಟ್ಲೇ ಕಟ್ಟಬೇಕು ಅಥವಾ ಇದ್ರದ್ದು ಆದಂಥ ಕೆಮಿಕಲ್ ಐತಿ, ಇದ್ರ ಜೊತೆ ಕೆಮಿಕಲ್ ಕೊಡ್ತಾರೆ, ಅದರಲ್ಲೇ ಕಟ್ಟಬೇಕು. ಯಾವುದ್ರಲ್ಲೇ ಕಟ್ರೆ ಈ ಇಟಂಗಿಲೇ ಕಟ್ಟಿದ ಗೋಡೆ ಪಚ್ಚ ಆಕೈತಿ ಅನ್ನೋದು ಹೇಳ್ತ ನೋಡ್ರಿ. ಇನ್ನು
ಇಲ್ಲಿ ಐತಿ ನೋಡ್ರಿ ಈ ಇಟಂಗಿ ಕೆಮಿಕಲ್. ಇಟಂಗಿ ಜೊತೆ ಬರ್ತೈತಿ ಅದ. ಜೊತೆ ಅಂದ್ರೆ ಅದ್ರ ರೊಕ್ಕದಾಗ ಬರಂಗಿಲ್ಲ, ಇದ್ರ ಎಕ್ಸ್ಟ್ರಾ ರೊಕ್ಕ 500 ರೂಪಾಯಿ ಕೊಡಬೇಕು. 40 ಕೆಜಿ ಇರ್ತೈತೆ ರೀ ಇದು. ಇದನ್ನ ಯಾವ ರೀತಿ ಮಿಕ್ಸ್ ಮಾಡ್ಬೇಕಂದ್ರೆ ಬುಟ್ಟ್ಯಾಗ ಹಾಕಿ ತ್ಯಾಪಿಲೆ ಮಿಕ್ಸ್ ಮಾಡಕ್ಕೆ ಹೋದ್ರೆ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ ರೀ ಇದು. ಮತ್ತು ಇದನ್ನ ಯಾವ ರೀತಿ ಮಿಕ್ಸ್ ಮಾಡೋದು ಅನ್ನೋದು ತೋರಿಸ್ತಾ ನೋಡ್ರಿ ಇಲ್ಲಿ. ಈ ಡಬ್ಬಿ ತೊಗೊಂಡು ಇಂಥದ್ದೊಂದು ಈ ಡಬ್ಬ ಫಸ್ಟ್ ನೀರು ಹಾಕಿ ಆ ನಂತರ ಅದನ್ನ ಪುಡಿ ಇರ್ತೈತಿ ಅದು ಸಿಮೆಂಟ್ ಗತಿ, ಅದನ್ನ ಇದ್ರ ಸುರಿವಿ ಈ ರೀತಿ ಮಿಷನ್ ಹಿಡಿದು ಮಿಕ್ಸ್ ಮಾಡಿದ್ರೆ ಮಾತ್ರ ಇದರಲ್ಲಿ ಮಿಕ್ಸ್ ಮಾಡೋದ್ರಿಂದ ಮಾಲೂನು ಚಲೋ ಆಕತಿ, ಕೆಲಸ ಫಾಸ್ಟ್ ಆಕತಿ. ಇದ್ರೊಳಗೆ ಉಸುಕ ಒಂದು ಸ್ವಲ್ಪ ಮಿಕ್ಸ್ ಇರ್ತೈತ್ರಿ, ಬರೀ ಸಿಮೆಂಟ್ ಗತಿ ಅಷ್ಟೇ ಇರಂಗಿಲ್ಲ. 4 ಫೂಟ್ ಗೋಡೆ ಹೈಟ್ ಆತಂದ್ರೆ ಒಂದು ಸಲ ಕಾಂಕ್ರೀಟ್ ಹಾಕಬೇಕ್ರಿ ಇದು ಕಂಪಲ್ಸರಿ. ಇಲ್ಲಿ 3 ಫೂಟಿಗೆ ಹಾಕಿದ್ ಯಾಕಂದ್ರೆ ಹಳಿ ಕುಂಬಿತ್ತು ಅದ್ರ ಜೋಡಿ ಹೊಂದ್ಕೊಳ್ಳೋ ಸಲ್ಮಂದ 3 ಫೂಟಿಗೆನ ಹಾಕಬೇಕಾತ್ರಿ.
ಒಳಗೆ ರೂಮ್ಗಳು ಯಾವ ಟೈಪ್ ಆಗ್ಯಾವ ನೋಡೋಣ ಬರ್ರಿ. ಇದೊಂದು ಮೇನ್ ರೂಮ್ ರೀ ಇದು. ಫಸ್ಟಿಗೆ ಇದೊಂದು ದೊಡ್ಡ ರೂಮ್ ಐತಿ. ಆ ನಂತರ ಇದೊಂದು ಸ್ಟೋರ್ ರೂಮ್ ರೀ ಒಳಗೆ. ಇವು ಸಿಂಟ್ಯಾಕ್ಸ್ ತೆಗಿಯಂಗಿಲ್ಲ ರೀ, ಇಲ್ಲೇ ಇರು ಇವ. ಏನಾರ ಏನಾರ ವಸ್ತುಗಳು ಇಡ್ಲಾಕ ಸ್ಟೋರ್ ರೂಮ್ ಟೈಪ್ ಇದೊಂದು. ಇದೊಂದು ಆಫೀಸ್ ಥರ ರೀ, ಮನೆ ಅಲ್ಲಿದ ಆಫೀಸ್ ಥರ ಒಂದು ಹಾಲ್ ರೂಮ್ ಐತಿ. ಈ ರೂಮ್ನಾಗ ಅಟ್ಯಾಚ್ ಬಾತ್ರೂಮ್ ಐತ್ರಿ ಇಲ್ಲೊಂದು. ಸಿಮೆಂಟ್ಲೆ ಈ ಇಟ್ಟಂಗಿ ಯಾಕೆ ಕಟ್ಟಬಾರ್ದು ಮತ್ತು ಕೆಮಿಕಲ್ಲೇನ ಯಾವ ಕಾರಣಕ್ಕೆ ಕಟ್ಟಬೇಕು ಅನ್ನೋದು ಹೇಳ್ತ ನೋಡ್ರಿ. ಈಗ ಸಿಮೆಂಟ್ಲೆ ಸಿಮೆಂಟ್ ಅಷ್ಟ ಉಸಕ್ ಹಾಕ್ಲಾರ್ದನೋ ಅಥವಾ ಉಸಕ್ ಹಾಕಿರೋ ಆತು, ಈ ರೀತಿ ಪಾಲಿಸ್ ಕತೆ ಅಳಕ ಹಿಂಗೆ ಕಲಿ ಸಿಮೆಂಟ್ ತಂದು ಇದಕ್ಕೆ ಹಚ್ಚಿರ ಅದು ಆಗಿಂದಾಗ ಒಣಗಿ ಬಿಡ್ತೈತೆ ರೀ. ಇಟ್ಟಂಗಿ ಆ ಕಡೆ ಈ ಕಡೆ ಸರ್ಸಾಡೋ ಟೈಮ್ ಕೊಡಂಗಿಲ್ಲ ರೀ ಅದು. ಆಗ ದೌಡು ಒಣಗೋ ಕಾರಣಕ್ಕಾಗಿ ಆ ದೌಡು ಒಣಗಿತ್ತು ಅಂದ್ರೆ ಪಾಲಿಸ್ ಹಚ್ಚಿದ್ದು ನಾವು ಸಿಮೆಂಟ್ ಕಲಿಸಿ ಹಚ್ಚಿದ್ದ ಇಟ್ಟಂಗಿ ಸರ್ಸಾಡ್ರಿ ಗೌಂಡಿ ಇಟ್ಟಂದ್ರೆ ಲೆವೆಲ್ ಆಮೇಲೆ ಅದು ಸೆಟ್ ಆಗೋದಿಲ್ಲ. ಯಾವುದೇ ಇಟ್ಟಂಗಿ ಆಗಲಿ ಯಾವುದೇ ಮಾಲಾಗಲಿ ಆ ಇಟ್ಟಂಗಿ ಬಡ್ಡ್ಯಾಗ ಹಾಕಿರೋ ಮಾಲ್ ಆರಿತಂದ್ರೆ ಆ ಇಟ್ಟಂಗಿ ಸರಿಸಾಡಿ ಇಟ್ಟು ಅಂದ್ರೆ ಅದು ವಾಪಸ್ ಅದಕ್ಕೆ ಹಿಡ್ಕೊಳ್ಳೋದಿಲ್ಲ, ಜಾಯಿಂಟ್ ಆಗೋದಿಲ್ಲ ಸರಿಯಾಗಿ ಅದು. ಈ ಕೆಮಿಕಲ್ ಏನು ಕೆಲಸ ಮಾಡ್ತೈತೆ ಅಂದ್ರೆ ಕೆಮಿಕಲ್ ಹಚ್ಚಿದ ಬಳಕ ಪಸಂದ ಟೈಮ್ ತೊಗೋತೈತಿ ಅದು ಗಟ್ಟಿ ಆಗ್ಬೇಕಂದ್ರೆ, ಅದು ಆರಬೇಕಂದ್ರೆ, ಮಾಲ್ ಒಣಗಬೇಕಂದ್ರೆ. ಇದು ಸಿಮೆಂಟ್ಗಿಂತನೂ ಫಾಸ್ಟ್ ಇದು ಒಣಗಂಗಿಲ್ಲ ರೀ. ಸಿಮೆಂಟ್ ಹಚ್ಚಿದ ಫಾಸ್ಟ್ ಒಣಗ್ತೈತಿ. ಈ ಕೆಮಿಕಲ್ ಹಚ್ಚಿದವ್ರು ದೌಡ ಒಣಗಂಗಿಲ್ಲ ರೀ, ದೊಡ್ಡ ಹಸಿ ಹಸಿ ಇರ್ತೈತಿ ಹಂಗೆ. ಗೌಂಡಿಗೆ ಟೈಮ್ ಕೊಡ್ತೈತಿ ಇದು ಇಟ್ಟಂಗೆ ಸರ್ಸಾಡೆ ಲೆವೆಲ್ ಇಡಾಕ. ನೋಡ್ರಲ್ಲ ಇಲ್ಲಿ ದೌಡ್ ಒಣಗಂಗಿಲ್ಲ ಇದು. ನಾವು ಒಂದು ಕಡೆ ಆ ಸಿಮೆಂಟ್ ಹಚ್ಚಿ ಕಟ್ಟಿ ನೋಡ್ಬೇಕಲ್ಲ ಈ ಕೆಮಿಕಲ್ ತುಟ್ಟಿದ್ದು ಯಾಕೆ ತರೋದು ಅಂತೇಳಿ ಅದನ್ನು ಹಚ್ಚಿ ನೋಡಿ ಟ್ರೈ ಮಾಡೀನಿ. ಸಿಮೆಂಟ್ ಇದಕ್ಕೆ ಹೈತಂದ್ರೆ ಆಗಿಂದಾಗ ಮಾಲ್ ಒಟ್ಟು ಅದು ಎಷ್ಟು ಆಳ್ಕಿದ್ರು ಇಟ್ಟಂಗಿ ಸರ್ಸಕ್ಕೆ ಟೈಮ್ ಕೊಡೋದಿಲ್ಲ, ಅದಾಗ ಗಟ್ಟಿ ಆಗಿಬಿಡ್ತೈತಿ. ಅದಕ್ಕೆ ಹೇಳ್ತಾನು ಎಲ್ಲರೂ ಈ ಇಟ್ಟಂಗಿಲಿ ಕಟ್ಟೋದಿದ್ರೆ ಕೆಮಿಕಲ್ ತಂದ ಕಟ್ರಿ, ಭಾಳ ಬಂದೋಬಸ್ತ್ ಆಗತ್ತೆ. ಸಿಮೆಂಟ ಉಸಕ ಹಚ್ಚಿ ಕೂಡಿಸಿ ಕಟ್ತಾರೆ ಕೆಲವ್ರು, ಹಂಗೆ ಕಟ್ರು ಅದು ಪಚ್ಚ ಆಗೋದಿಲ್ಲ ರೀ. ಈ ಕೆಮಿಕಲ್ ಹಚ್ಚಿ ಎರಡು ಇಟ್ಟಂಗಿ ಇಡ್ರಿ, ಸಿಮೆಂಟ ಉಸಕ ಹಾಕಿ ಅವು ಎರಡು ಇಟ್ಟಂಗಿ ಕೂಡಿಸಿ ಇಡ್ರಿ. 2 ದಿವ್ಸ ಬಿಟ್ಟು ಅದನ್ನ ಇಟ್ಟಂಗಿ ಕೈಲಿ ಜಗ್ಗಿ ನೋಡ್ರಿ ಯಾವ್ದು ಫಸ್ಟ್ ದೌಡ್ ಕೀಳ್ತೈತಿ. ಈ ಕೆಮಿಕಲ್ ಹಚ್ಚಿ ಕಟ್ಟಿದ್ದ ದೌಡ್ ಒಟ್ಟ ಕೀಳಂಗಿಲ್ಲ ರೀ, ವಾಪಸ್ ಹಿಡ್ಕೋತೈತಿರಿ ಒಂದ್ಸಲ ಇದು ದೌಡ್ ಕೀಳಂಗಿಲ್ಲ ಒಟ್ಟ. ಇದು ಕೆಮಿಕಲ್ ಗಿಲಾವ್ ರೀ. ಇದು ಕೆಮಿಕಲ್ ಗಿಲಾವ್ ಅಂದ್ರೆ ಗಿಲಾವ್ ಅಂತೇಳಿ ಕೆಮಿಕಲ್ ಹುಡ್ಕ್ಯಾಡಿದ್ವಿ, ಎಲ್ಲಿ ಸಿಗ್ಲಿಲ್ಲ ರೀ. ಅದಕ್ಕೆ ನಾವು ಏನು ಮಾಡಿದೆ ಅಂದ್ರೆ ಈ ಇಟ್ಟಂಗಿ ಗೋಡಿ ಕಟ್ಟು ಕೆಮಿಕಲ್ ಐತ್ರಲ್ಲ ಈಗ, ಅದ್ರಾಗನ 25% ಸಿಮೆಂಟ್ ಮಿಕ್ಸ್ ಮಾಡಿ ಈ ರೀತಿ ಎರಡೆರಡು ಲೈನ್ ಕಟ್ಟಿ, ಎರಡು ಮೂರು ಲೈನ್ ಕಟ್ಟಿ ಕಟ್ಟಿ ಒತ್ತಾಟಿ ಈಗ ಗಿಲಾವ್ ಮಾಡ್ಕೊತ ಹೊಂಟೇವ್ರಿ. ಗಿಲಾವ್ ಆಮೇಲೆ ಮಾಡಾಕು ಬರ್ತೈತೆ ಖರೆ. ಇದು 3 ಮಜಲ್ ಐತ್ರಿ. 3 ಮಜಲಿಂದ ತಳಗಿಂದ್ರ ಪಾಡ್ ಹಾಕೋತ ಬರ್ಬೇಕಂದ್ರೆ ಲೇಬರ್ ಪೇಮೆಂಟ್ ಭಾಳ ಆಕತ್ರಿ. ಅದ್ರ ಸಂಬಂಧ ಈ ರೀತಿ ಮಾಡತ್ತೇವ್ರಿ ಇದನ್ನು. ಇದು ಕರೆಕ್ಟ್ ಆಗತ್ತೆ ಸರಿಯಾದ ರೀತಿ ಮಾಡೋ ಚೆನ್ನಾಗಿ ಇರ್ಬೇಕು ಈ ವರ್ಕ್. ಪದರ ಪದರ ಟೆಗ್ಗದೀನಿ ಮಾಡ್ಕೋತ ಹೋದಂದ್ರೆ ಅದು ಸರಿ ಕಾಣೋದಿಲ್ಲ. ಆಮೇಲೆ ಸಮಾಧಾನಲ್ಲೇ ಚಂದಾಗಿ ಮಾಡಿದಂದ್ರೆ ಅಗದಿ ಮಸ್ತ್ ಕಾಣ್ತದ್ರಿ. ಇಲ್ಲಿ ತಳಗೆ ಮಾಡಿದ್ರೆ ನೋಡ್ಲಿ ಎಷ್ಟು ಸ್ಮೂತ್ ಕಾಣೋದು ತಳಗಿಂದ.
ಸರಿಯಾಗಿ ಎಲ್ಲ ಅದನ್ನ ಕೆದಿರಿ ತೆಗೆದು ಫಸ್ಟ್ ಒಂದು ಕೋಟಿಂಗ್ ಒಂದು ಲೆಕ್ಕಲೆ ಹಚ್ಚಿದ್ರೆ ಒಂದು ಸ್ವಲ್ಪ ಆರಿದಂಗೆ ಆಗಂತಲೇ ಮತ್ತೊಂದು ಕೋಟಿಂಗ್ ಎಳಿದ್ವಿ ಅದ್ರ ಮೇಲೆ. ಅಂದ್ರೆ ಒಂದು ಸ್ವಲ್ಪ ದಿಪ್ಪ ಕೊಂಡಿರ್ತೈತೆ ರೀ ಅದು. ಒಂದು ಸ್ವಲ್ಪ ದಿಪ್ಪ ಕುಯ್ತಂದ್ರೆ ಅಗದಿ ಸ್ಮೂತ್, ಅಗದಿ ಮಸ್ತ್ ಕಾಣ್ತೈತೆ ರೀ. ಗಿಲಾವನ ಮಾಡ್ಯಾರ ಏನೋ ಅನ್ಬೇಕು, ದೂರಿಂದ ಗೊತ್ತಾಗೋದಿಲ್ಲ ರೀ. ಗಿಲಾವ್ ಮಾಡ್ಯಾರ ಏನು ಕೆಮಿಕಲ್ ತಿಳುವಂಗೆ ಎಳ್ದಾರು. ಈ ರೀತಿ ಮಾಡಿಬಿಡುದು ನೋಡ್ರಿ. ತಳ ಪದರದು ಆಗಿದ್ದೆಲ್ಲ ತಗಡು ತೊಗೊಂಡು ಸ್ವಚ್ಛ ಹಿಂಗೆ ಕೆದಿರಿ ಪಂಚ್ ಹೊಡಿಬೇಕು ರೀ. ಅದು ಹಂಗೆ ಬಿಟ್ಟು ಪಂಚ್ ಹೊಡೆದ್ರೆ ಟೆಗ್ಗದಿನಿ ಟೆಗ್ಗದಿನಿ ಆಗಿಬಿಡ್ತೈತೆ ರೀ ಅದು. ಈ ಕೆಮಿಕಲಿಂದ ಗಿಲಾವ್ ಮಾಡಿದ್ರೆ ಈ ರೀತಿ ಕಾಣಿಸ್ತೈತೆ ನೋಡ್ರಿ. ಎಷ್ಟು ಕಾಣಿಸ್ರ ಸಾಕ್ರಲ್ಲ, ಅಗದಿ ಚಲೋ ಆಗೈತಿ. ರೊಕ್ಕ ಎಷ್ಟು ಉಳಿತಾಯ ಆಗತ್ತೆ ಗೊತ್ತೇನ್ರಿ ಇದರಿಂದ ರೀ. 3 ಮಜಲ್ ಪಾಡ್ ಹಾಕಿ ಗಿಲಾವ್ ಮಾಡ್ಬೇಕಂದ್ರೆ ಮಾಲಕನ ಕಡೆ ರೊಕ್ಕ ಇಸ್ಕೋಬೇಕಾಕೈತಿ ನಾವು. ಅದನ್ನ ಮಾಲಕರಿಗೆ ನಾವು ರೊಕ್ಕ ಉಳಿಸ್ಕೊಟ್ಟಿವಿ ನೋಡ್ರಿ ಇಲ್ಲಿ. ನೆಂಟಲ್ ಲೆವೆಲ್ ಎಲ್ಲ ಗಾಡಿ ಫೈನಲ್ ಆತ್ರಿ. ನೆಂಟಲ್ ವರ್ಕ್ ಚಾಲೂ ಮಾಡಿದ್ವಿ ಈಗ. ನೆಂಟಲ್ಗೆ 4 10 mm ರಾಡ್ ಹಾಕಿದ್ರಿ. ಹೈ ಲೋಡ್ ಏನಾದರೂ ಭಾಳ ಇತ್ತಂದ್ರೆ, ಲೋಡ್ ಇತ್ತರ 5 ಬಾರ ಅಥವಾ 6 ಬಾರ ಹಾಕ್ಬೇಕಾಗತ್ತೆ ರೀ. ಅಂದ್ರೆ 5 ರಾಡ ಅಥವಾ 6 ರಾಡ. ಇಲ್ಲೇನು ಲೋಡ್ ಇಲ್ಲ ಅಷ್ಟ, ಅದಕ್ಕೆ 4 ಹಾಕಿದ್ರಿ. ಪತ್ರ ಲೆವೆಲ್ ಎಲ್ಲ ಕಟ್ಟಡ ಫೈನಲ್ ಆಗ್ಬೇಕಂದ್ರೆ ಇದಕ್ಕೆ ಎಷ್ಟು ಕೆಮಿಕಲ್ ಐತೈತಿ, ಎಷ್ಟು ಇಟ್ಟಂಗಿ ಐತಾವ ಅಂದ್ರೆ 11 ಬ್ಯಾಗ್ ಕೆಮಿಕಲ್, 550 ಇಟ್ಟಂಗಿ. ಹೊರಗೇನು ಕೆಮಿಕಲ್ ಗಿಲಾವ್ ಮಾಡಿದ್ರಲ್ಲ ಅದನ್ನೆಲ್ಲ ಕೂಡಿಸಿ 11 ಬ್ಯಾಗ್ ಕೆಮಿಕಲ್ ಹೋಗೈತೆ ರೀ. ಇಲ್ಲಿ ಐತೆ ನೋಡ್ರಿ ಪತ್ರಾಸ್ ಬಡಿದು ಹೊಸ ಟೈಪ್ ಟೆಕ್ನಿಕ್. ಮಳಿ ಗಾಳಿಗೆ ಪತ್ರ ಹಾರಿ ಹೋಕಾವ ಅಂತೇಳಿ ಕುಂಬಿ ಕಟ್ತಾರೆ ಮ್ಯಾಲ. ನಾವು ಕುಂಬಿ ಕಟ್ಟಿಲ್ಲ ಕರೆ ಇಲ್ಲಿ, ಆದರೂ ಪತ್ರಾಸ್ ಹಾರಿ ಹೋಗಂಗಿಲ್ಲ. 3ನೇ ಫ್ಲೋರ್ ಇದ್ದರೂ ಪತ್ರ ಹಾರಿ ಹೋಗಲ್ಲ ಅಂತದೊಂದು ಟೆಕ್ನಿಕ್ ಐತಿ ಇಲ್ಲಿ. ಅದು ಏನಂದ್ರೆ ಇಲ್ಲೇ ತೋರಿಸ್ತು ನೋಡ್ರಿ. ಇಲ್ಲಿ ಐತಿ ನೋಡ್ರಿ, ನೆಂಟಲ್ದಾಗ ಬಾರ್ ಇರ್ತಾವ್ರಲ್ಲ ಕೆಬ್ಬಣ ರಾಡ್, ಆ ರಾಡ್ಗೆ ಮ್ಯಾಗಿರೋ ಪತ್ರಾಸದು ಕೆಬ್ಬಣ ಪೈಪಾಗೆ ಒಂದು 12 mm ರಾಡ್ ವೆಲ್ಡಿಂಗ್ ಹೊಡೆದು ಬಿಡುದ್ರಿ ಗೋಡಿ ಕೊರ್ದು ಕೊರ್ದು.
ನೀವು ತಳಗೇನ ತಗೋರಿ ಅವ್ರು ಫೋಟೋ
ಪ್ರತಿಯೊಂದು ಪೈಪಾಗ ಎಲ್ಲಕ್ಕೂ ಕೊರಿಬೇಕು ಈ ರೀತಿ. ಕೆಲವೊಂದು ಇಲ್ಲಿ ಏನಾಗ್ಯಾವ ಅಂದ್ರೆ ಈ ರಾಡ್ಗಳು ರೀ, ನೆಂಟಲ್ ರಾಡ್ಗೆ ಈ ಮ್ಯಾಗಿಂದ ಬಂದಿರೋ 12 mm ರಾಡ್ಗೆ ವೆಲ್ಡಿಂಗ್ ಸರಿಯಾಗಿ ಕಂಟ್ರೋಲ್ದಾಗಿತ್ತು. ಅದಕ್ಕೆ ಡ್ರಿಲ್ ಮಿಷನ್ ಹೋಲ್ ಹೊಡೆದ ರಾಪ್ಟರ್ದು ನಾ ಎರಡೆರಡು ಮಳೆ ಬಡ್ದ ಆ ಮಳೆಗೆ ಈ ರಾಡಿಗೆ ವೆಲ್ಡಿಂಗ್ ಹೊಡೆದಿದ್ರು ಪಚ್ಚಂಗೆ. ವೆಲ್ಡಿಂಗ್ ಹೊಡ್ಯೋ ಭಾಳ ಸೆಣೆ ಇರ್ಬೇಕು. ಇದು ಕುಂಬಿ ಕಟ್ಲಾರ್ದ ಈ ಥರ ಮಾಡ್ಬೇಕಂದ್ರೆ ವೆಲ್ಡಿಂಗ್ ನಾವು ಪ್ರತಿಯೊಂದು ವೆಲ್ಡಿಂಗು ಮ್ಯಾಗಿನ ಸಣ್ಣ ಪೈಪಾಗ ದೊಡ್ಡ ಪೈಪಾಗ ವೆಲ್ಡಿಂಗ್ ಹೊಡೆದಿದ್ದಾತ್ರ ಆತು. ಇವು ರಾಡ್ಗಳಾತ್ರಿ. ವೆಲ್ಡಿಂಗ್ ಭಾಳ ಬಂದೋಬಸ್ತ್ ಹೊಡಿಬೇಕು. ಇದು ಭಾಳ ಮೇನ್ ಐತೆ. ಮತ್ತೆ ಇಲ್ಲಿ ಈ ರೀತಿ ಮಳೆ ಬಡದ ವೆಲ್ಡಿಂಗ್ ಹೊಡೆದಿದೆ ನೋಡ್ರಿ. ಈ ಒಂದು ಕೆಲವೊಂದು ಏನೋ ಪಚ್ಚಾಗಿಲ್ಲ, ಅವ್ರು ಹೇಳೇನಿ ಬಂದು ಇನ್ನೊಂದು ಸಲ ವೆಲ್ಡಿಂಗ್ ಹೊಡೆದು ಹೋಗ್ಬೇಕನ್ನೈತೆ ಹೇಳೇನಿ. ನಾ ಫಸ್ಟ್ ವಿಡಿಯೋ ಮಾಡೇನಿ ಇದನ್ನು. ಇದು ನನಗೆ ಮನ್ಸಿಗೆ ಬಂದಿಲ್ಲ ಇನ್ನೂ ವೆಲ್ಡಿಂಗ್. ಇನ್ನೊಂದು ಸಲ ವೆಲ್ಡಿಂಗ್ ಹೊಡಿಬೇಕಂತ ಹೇಳಿ ನಾವು ಬಂದ ಹೊಡೆದು ಹೋಗೋಣ ಅಂತ ಹೇಳ್ಯಾನ್ರಿ. ಇದೊಂದು ಬರೋಬ್ಬರಿ ಆಗೈತಿ ವೆಲ್ಡಿಂಗ್, ಆಚೆಕಡೆದ ಪಕ್ಕ ಆಗಿಲ್ಲದ. ಅಂಥವೆಲ್ಲ ನೋಡಿ ಚೆಕ್ ಮಾಡಿ ವೆಲ್ಡಿಂಗ್ ಹೊಡಿಬೇಕಂತ ಹೇಳಿ ನಾವಾಗ ವೆಲ್ಡಿಂಗ್ ಪಚ್ ಆದ್ರನ ಇದು ಕೆಲಸ ಸಕ್ಸಸ್ ಆಕೈತೆ. ಮತ್ತು ಪ್ರತಿಯೊಂದು ಪೈಪ್ ಟು ಪೈಪ್ ಆದರೂ ಈ ರಾಡ್ ಟು ಪೈಪ್ ಆತು ಎಲ್ಲಾನು ವೆಲ್ಡಿಂಗ್ ಭಾಳ ಬಂದೋಬಸ್ತ್ ಆಗ್ಬೇಕು. ಇಟ್ಟು ಮಾಡಿಬಿಟ್ರೆ ಪತ್ರಾಸ್ ಒಟ್ಟ ಹಾರಿ ಹೋಗೋದಿಲ್ಲ ರೀ. ಮತ್ತು ವೆಲ್ಡಿಂಗ್ ಹೊಡೆಯೋ ಭಾಳ ಬಂದೋಬಸ್ತ್ ಇರ್ಬೇಕು ರೀ. ಅವ ಅದ್ರ ಮಾಡಿದಂದ್ರೆ ಪತ್ರಾಸ್ ಎಲ್ಲ ಕಿತ್ಕೊಂಡು ಹೋಗಿಬಿಡ್ತಾರೆ ಮತ್ತು ಗಾಳಿಗೆ. ಈಗಾಗಲೇ ಒಂದು ಸಲ ಮಳೆ ಗಾಳಿ ಪಾಳಿ ಬೀಸಾಡೈತಿ, ಏನೂ ಆಗಿಲ್ಲ. ಇಲ್ಲೈತೆ ನೋಡ್ರಿ ಕಂಬಗಳು ಯಾವ ಟೈಪ್ ಪಚ್ ಮಾಡ್ಬೇಕಂದ್ರೆ ಪಡ್ಡ್ಯಾಗ ಪ್ಲೇಟ್ ಹಾಕಿ ಆ ಪ್ಲೇಟಕ್ಕೆ 4 ಮಳೆ ಕುಂಡಿರ್ಬೇಕು ರೀ. ಆ ಮಳೆ ಹೋಲ್ ಯಾವ ಟೈಪ್ ಹೊಡಿಬೇಕಂದ್ರೆ ಸ್ಲ್ಯಾಪ್ನಾಗ ಸ್ಟೇಟ್ ಹೊಡ್ಯಂಗಿಲ್ಲ, ಕ್ರಾಸ್ ಮೇಲೆ ಹೊಡಿದು ಒಂದು ಸ್ವಲ್ಪ ಕ್ರಾಸ್ ಹೋಲ್ ಹೊಡಿತಂದ್ರೆ ಈ ಕಂಬ ಮ್ಯಾಲ ಗಾಳಿಗೆ ಜಗ್ಗಿರ ಕ್ರಾಸ್ ಇದ್ದ ಮಳೆ ಯಾವಾಗೂ ಸ್ಟೇಟ್ ಜಗ್ಗಿರ ಬರಂಗಿಲ್ಲ ರೀ ಅದು. ಅದ್ರ ಮತ್ತೆ ಕ್ರಾಸ್ ಮೇಲೆ ಜಗ್ಬೇಕಾಕತಿ. ಒಂದು ಪ್ಲೇಟಿಗೆ 4 ಮಳೆ ಬಡ್ದೇವತ್ತೀರಿ ರೀ, ಕ್ರಾಸ್ ಮೇಲೆ ಹೋಲ್ ಹಾಕಿ ಹಾಕಿ 3 ಇಂಚು ಅದು ಕಂಬ ಗಾಳಿಗೆ ಮ್ಯಾಲೆ ಜಗ್ತಿರ್ತೈತೆ, ಅವು ಮಳೆ ಸ್ಟೇಟ್ ಬರಂಗಿಲ್ಲ ಅವಾಗ ಮ್ಯಾಲೆ. ಹಿಂಗೆ ಕ್ರಾಸ್ ಮಾಡಿ ಜಗ್ಬೇಕಂತ ಹೇಳಕತ್ತೈತಿ ಅದು. ಹಿಂಗೆಲ್ಲ ಟೆಕ್ನಿಕ್ ಇರ್ತಾವ್ರಿ. ಅದಕ್ಕೆ ನಾನು ವಿಡಿಯೋಗಳು ಪೂರ್ತಿ ನೋಡ್ತಾ ಬರ್ರಿ ಅಂತ ಹೇಳಿದ್ರಿ ನಿಮಗೆ. ಇದು ನೋಡ್ರಿ, ಇಲ್ಲಿ ಮಳೆಯನ್ನು ಬಿಡಿದು ಮತ್ತು ಗ್ವಾಡ್ಯಾಗ ಹೋಲ್ ಹೊಡೆದ ಒಂದೊಂದು ರಾಡ್ ಬಡ್ದು ಆ ರಾಡಿಗೆ ಈ ಪೈಪಿಗೆ ವೆಲ್ಡಿಂಗ್ ಹೊಡೆದು ಬಿಡುದ್ರಿ. ಇದು ಎಲ್ಲ ಪಚ್ ಭಾಳ ಆಗ್ಬೇಕ್ರಿ ಹಿಂಗೆ ಅಂದ್ರೆ ಸಕ್ಸಸ್ ಆಕತಿ ಇದು. ಮತ್ತು ನಿನ್ನ ಮಾತು ಕೇಳಿ ನೀವು ಮಾಡಿದೆವು ಹಿಂಗಾಗೈತೋ ತಿಂದಾಗಡೆ ನನ್ನ ಮೇಲೆ ಅದು ಬಂದ್ಗಿದ್ದೀರಿ. ಮಾಡೋ ಕೆಲಸ ಭಾಳ ಪದ್ಧತಿ ಮಾಡ್ಬೇಕು ಫಸ್ಟ್, ಆ ನಂತರ ಅದು ಸಕ್ಸಸ್ ಅನ್ನೋದು ಅದು ಸಿಗತೈತೆ. ಅದ್ರಾಗ ಪೈಪ್ಗಳ ಪತ್ರದಿಂದ ಈ ರೀತಿ ಹೊರಗೆ ಹಾಯಬಾರ್ದು ರೀ. ಇವು ಪತ್ರಾಸ್ಗಿಂತನೂ 3ರಿಂದ 4 ಇಂಚ್ ಒಳಗಿರ್ಬೇಕು ಯಾವಾಗಲಿ. ಇದು ಪೈಪ್ ಎಲ್ಲ ಕಟ್ ಮಾಡಿ ತೆಗಿಬೇಕು. ಈಗ ಈ ಕಡೆ ಹಂಗೆ ಮಾಡ್ಯಾರ ನೋಡ್ರಿ. ಈ ರೀತಿ ಮಾಡೋದ್ರಿಂದ ಪತ್ರಾಸ್ ಭಾಳ ದಿವಸ ತಾಳ್ಮಕ್ಕೆ ಬರ್ತಾವೆ. ಫಸ್ಟ್ ಮನೆಗೆ ಪತ್ರಾಸ್ ಯಾವಾರು ಕಟ್ ಹಾಕ್ಯಾವು ಅಂದ್ರೆ ಅದು ಪತ್ರಾಸ್ ಕುಂಬ್ಯಾಗನ ಕಟ್ ಹಾಕಾವು ಪೈಲ. ಈ ರೀತಿ ಮಾಡಿದ್ರೆ ಕುಂಬಿ ಒಳಗಿಂದ ಮನ್ಯಾಗ ನೀರು ಬರಂಗಿಲ್ಲ, ಎಲ್ಲೂ ತಂಪು ಎಳಂಗಿಲ್ಲ.
ಪತ್ರಾನು ಭಾಳ ದಿವ್ಸ ತಾಳ್ವಿಗೆ ಬರ್ತಾವ್ರಿ, ಕಟ್ ಆಗಂಗಿಲ್ಲ. ಇಷ್ಟೆಲ್ಲ ಮಾಡಿ ನಿಮಗೆ ಏನಾದರೂ ಡೌಟ್ ಬತ್ತು ಅಂದ್ರೆ ಇದ್ರ ಮ್ಯಾಲೆ ನೀವು ಕಲ್ಲಿನ ಕಂಬ ಇರ್ತಾವಲ್ಲ, ಕಲ್ಲಿನ ಕಂಬ, ಕಲ್ಲಿನ ಪರಿಸಿ ಅಂಥವು ತಂದು ದಂಡಿ ಹಿಡೋದು ಏಕ ಇಟ್ಕೋಬೋದು. ಅದರಿಂದ ಜಂಗು ಹತ್ತಂಗಿಲ್ಲ ಕಲ್ಲು ಇಟ್ರೆ. ಕುಂಬಿ ಕಟ್ರಿ ಅಂದ್ರೆ ಪತ್ರಾಸ ಅವು ಬಾದ ಆಗಾಕ ಬೇಕು, ಬಾದ ಹಾಕೋ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಗೋಡಿಂದ 6 ಇಂಚ್ ಪತ್ರಾಸ್ ಹೊರಗೆ ಹಾಸಿ ಪತ್ರಾಸ್ ಬಡಿಸಿ ಬಿಡೋದು. ಮ್ಯಾಲೆ ಬೇಕಂದ್ರೆ ಇದೇ ಏನಿಲ್ಲ ಆ ಥರ ಕಲ್ಲು ಇಟ್ಟು ಬಿಡೋದು ರೀ, ಏನೂ ಆಗೋದಿಲ್ಲ. ಪತ್ರಾಸದ ಇಲ್ಲಿಗೆ ಸಾಕ್ರಿ. ಈ ಮನೆ ಗಿಲಾವ ಟೈಲ್ಸ್ ಆದ ನಂತರ ಯಾವ ರೀತಿ ಕಾಣತೈತಿ ಒಳಗೆ ಹೋಗಿ ಪೂರ್ತಿ ಎಲ್ಲ ಮನೆ ನೋಡೋಣ ಬರ್ರಿ. ಹಾಲ್ನಾಗ ಪ್ಯಾನ್ ಸೆಂಟರ್ ಬೇಕು ಅಂದ್ರೆ ಈ ರೀತಿ ಎಕ್ಸ್ಟ್ರಾ ಪೈಪ್ ಹಾಕೋಬೇಕ್ರಿ ಒಂದು. ನೋಡ್ಲಾಕ ಈ ರೂಮ್ನ್ಯಾಗ ಪತ್ರ ಸೀಟ್ ಹಾಕ್ಯಾನ ಅಸಹ್ಯ ಅನ್ಸಾತಿರ್ಬೇಕು. ಇದೆಲ್ಲ ಏನ POP ಆಗೋದೈತ್ರಿ. ಪತ್ರ ಸೀಟ್ ಏನೂ ಕಾಣಿಸಂಗಿಲ್ಲ, ಎಲ್ಲ POP ಆಕತಿ. ಗೋಡೆಗಳೆಲ್ಲ ವಾಲ್ಪುಟ್ಟಿ ಹಾಕವ್ರಿ. ಬಾತ್ರೂಮ್ ಅಷ್ಟು ನೋಡಿ ಬರ್ರಿ ಯಾವ ಟೈಪ್ ಆಗೈತಿ. ಪರ್ಸಿ ಈ ಥರ ಜೋಡಿಸ್ಬೇಕು ನೋಡ್ರಿ. ಕೆಲವೊಂದು ಮೇಸ್ತ್ರಿಗಳು ಪರ್ಸಿ ಜೋಡಿಸಿ ಹೋಗಿರ್ತಾರೆ, ಸಾಬಾನ ಇಡಾಕ ಮೂಲ್ಯಾಗ ಕಾರ್ನರ್ ಪರ್ಸಿನ ಹಾಕಿರಂಗಿಲ್ಲ. ಇಲ್ಲಿ ಹಾಕ್ಯಾರ ನೋಡ್ರಿ ಈ ಟೈಪ್ ಎಲ್ಲ ಹಾಕಿ ಕೆಲಸ ಫೈನಲ್ ಮಾಡಿ ಹೋಗ್ಬೇಕು. ಯಾವಾಗಲಿ ಮನೆ ಕಟ್ಟೋ ಮಾಲಕರಿಗೆ ಭಾಳ ಜಾಸ್ತಿ ಮಾಹಿತಿ ಇರೋದಿಲ್ಲ. ಮೇಸ್ತ್ರಿಗಳಿಗೆ ಎಲ್ಲ ಥರನೂ ಗೊತ್ತಿರ್ತೈತಿ, ಏನೇನು ಬೇಕು ಮನೆಯೊಳಗೆ, ಬಾತ್ರೂಮ್ನಾಗ ಏನೇನು ಬೇಕು ಅವನ್ನೆಲ್ಲ ಮೇಸ್ತ್ರಿಗಳು ಮಾಡಿ ಕೊಟ್ಟು ಹೋಗ್ಬೇಕು.
ಪ್ಯಾಸೇಜ್ನಾಗ ಹಾಕಿದ್ರಲ್ಲ ಅದ ಪರಿಸಿನ ರೀ ಇವು ರೀ. ಸ್ವಲ್ಪ ಕಾಲದೇನು ಜರಿಯಂಗಿಲ್ಲ ಇವು ಪರಿಸಿ. ಡಿಸೈನು ಮಸ್ತ್ ಐತಿ. ಸ್ವಲ್ಪ ನೀರು ಬಿದ್ದಾಗ ಕಾಲಿಟ್ರೆ ಕಾಲು ಜರಿಯಂಗಿಲ್ಲ. ಈ ಥರ ಪರಿಸಿ ಹಾಕೋದನ್ನ ಮನೆಗಳ್ದಾಗ ಚಲೋ ಅನಿಸ್ತೈತಿ. ಕಾಲು ಜರಿಲ್ಲ ಅಂತ ಇದ್ರನ ಭಾಳ ಒಳ್ಳೇದು. ಚಂದ ಸಂಬಂಧ ಹಾಕ್ತೀವಲ್ಲ ನಾವು, ಒಂದು ಸ್ವಲ್ಪ ನೀರು ಬಿದ್ದು ಅಂದ್ರೆ ಕಾಲು ಭಾಳ ಕೆಟ್ಟ ಜರಿತಾವ ಮಾತ್ರ ಅವು. ಈ ಕೆಬ್ಬಣ ಸ್ಟ್ಯಾಂಡ ಇಲ್ಲಿ ಯಾಕೆ ಇಟ್ಟಾರು ಅಂತ ಅನ್ಸತ್ತಿರ್ಬೇಕ್ರಿ ನಿಮಗೆ. ಇದ್ರ ಮ್ಯಾಲೆ ಸಿಂಟ್ಯಾಕ್ಸ್ ಇಟ್ಟ, ಇಲ್ಲಿ ಮ್ಯಾಲೆ ಸಿಂಟ್ಯಾಕ್ಸ್ ಇಡುದ್ರಿ. ಇಲ್ಲಿಂದನ ಬಾತ್ರೂಮಿಗೆ ನೀರು ಹೋಗ್ಬೇಕ್ರಿ ಇನ್ನು.
ಇಲ್ಲಿ ಐತಿ ನೋಡ್ರಿ ಇದ್ರ ಪ್ಲ್ಯಾನಿಂಗ್. ಟೋಟಲ್ ಸೈಜ್ ಎಟ್ಟ ಮತ್ತು ರೂಮ್ಗಳ ಸೈಜ್ ಎಷ್ಟು ಅನ್ನೋದು ಇರ್ತೈತಿ ಇದ್ರಾಗ. ಉತ್ತರ ದಕ್ಷಿಣ 26 ಫೂಟ್ ಗೋಡೆ ಹಿಡ್ಕೊಂಡು ಹೊರಗಿನ ಸೈಜ್ ಇದು. ಪೂರ್ವ ಪಶ್ಚಿಮ 20 ಫೂಟ್, ಇದು ಗೋಡೆ ಹಿಡಿದು ಹೊರಗಿನ ಮಾಪ್ ಇದು. Passage size 6 foot 6 inch. Hall size 12 foot 3 inch, 10.5 foot. Hall 10.5, 12 3 ಐತ್ರಿ. ಸ್ಟೋರ್ ರೂಮ್ 9 ಫುಟ್ 6 ಇಂಚ್, 12 ಫುಟ್ 3 ಇಂಚ್, 9.5, 12 3 ಕೂತೈತ್ರಿ store room. Bathroom, attach bathroom 4 foot 7 foot, 4 by 7 attach bathroom ಕೂತೈತ್ರಿ. ಈ ಟೈಪ್ ಐತ್ರಿ ಇದ್ರ ಪ್ಲ್ಯಾನಿಂಗ್. ಇದಕ್ಕೆ ಟೋಟಲ್ ಎಷ್ಟು ಖರ್ಚಾಗೈತಿ ನೋಡೋಣ ಬರ್ರಿ.
ಎಷ್ಟು ಖರ್ಚಾಗೈತಿ ಅಂತೇಳಿ ಒಂದು ಅಂದಾಜು ಮೇಲೆ ಹೇಳ್ತೇನೆ ರೀ, ಕರೆಕ್ಟಾಗಿ ಹೇಳಕ್ ಆಗೋದಿಲ್ಲ. ಮೂರನೇ ಮಜಲ್ ಇದ್ದ ಕಾರಣಕ್ಕಾಗಿ ಇದು ಖರ್ಚು ಸ್ವಲ್ಪ ಜಾಸ್ತಿ ಬಂದೈತಿ. ಹೈಟ್ ಮೇಲೆ ಕೆಲಸ ಮಾಡಬೇಕು ಅಂದ್ರೆ ಎತ್ತರ ಮೇಲೆ ಯಾರು ಬೇಕಾದವ್ರು ಎಲ್ಲರೂ ಪಗಾರ ಹೆಚ್ಚು ತೊಗೊಳವ್ರ ರೀ, ಅದಕ್ಕಾಗಿ ಹೆಚ್ಚಾಗಿರ್ತೈತಿ. ಮತ್ತು ಇನ್ನೊಂದು ಏನಂದ್ರೆ ಇನ್ನೂ ಇದ್ರ ಕೆಲಸ ಉಳ್ದೈತಿ ರೀ. ಬಾಗಿಲು ಪಡ್ಕ, ಕಿಟಕಿ, ಬಣ್ಣ, ವಾಲ್ಪುಟ್ಟಿ, POP ಇದೆಲ್ಲ ಆಗಬೇಕು ಅಂದ್ರೆ ಇನ್ನೂ ಕೆಲಸ ಐತಿ ಇದ್ರದ. ಎಲ್ಲ ಕೂಡಿಸಿ ಇದೆಲ್ಲ ಪೂರಾ ಕಂಪ್ಲೀಟ್ ಆಗಬೇಕು ಅಂದ್ರೆ 2.5 ಲಕ್ಷಕ್ಕೆ ಒಂದಿಟ್ಟು ಹೆಚ್ಚ, 3 ಲಕ್ಷಕ್ಕೆ ಒಂದು ಸ್ವಲ್ಪ ಕಡಿಮೆ ಇಟ್ರ ತನಕ ಇದ್ರ ಖರ್ಚು ಆಕೈತಿ ಅಂತ ನಾ ಹೇಳ್ತೀನಿ. ಎಷ್ಟು ಆಕೈತಿ. ಮಾಲಕರ ಪತ್ರಾಸ ಮತ್ತು ಕೆಬ್ಬನ್ ಪೈಪ್ಗಳು ಭಾಳ ಚಲೋ ಕ್ವಾಲಿಟಿ ತೊಗೊಂಡ್ರು. ಖರೀದಿ ಮಾಡ್ಲಾಕ ಅಂಗಡ್ಯಾಗನ 47,000 ರೂಪಾಯಿ ಆಗೈತೆ ರೀ. ಈ ವಿಡಿಯೋ ಯಾರ್ಯಾರು ಪೂರ್ತಿ ನೋಡಿರಲ್ಲ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ರೀ. ಒಂದು ದಯವಿಟ್ಟು ಒಂದು ಲೈಕ್ ಕೊಟ್ಬಿಡ್ರಿ, ಈ ವಿಷಯ ಹೆಚ್ಚು ಮಂದಿಗೆ ತಲುಪ್ತೈತಿ, ನಮಗೂ ಒಂಥರ ಖುಷಿ ಅನಿಸ್ತೈತಿ ರೀ. ಇಷ್ಟೊಂದು ಕಷ್ಟಪಟ್ಟು ವಿಡಿಯೋ ಮಾಡಿದ್ಕೂ ಇಷ್ಟು ಲೈಕ್ ಬಂದಿಲ್ಲ, ಜನ ನಮ್ಮನ್ನ ಇಷ್ಟಪಟ್ಟಾರ. ನಿಮ್ಮ ಅನಿಸಿಕೆ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ನಿಮಗೆ ಏನು ಅನಿಸ್ತಿ ವಿಡಿಯೋ ನೋಡಿ ಮೆಸೇಜ್ ಮಾಡಿರಿ.